ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ welcome back to my YouTube channel. ನಾವು ಇವತ್ತು ಜಾತ್ರೆಗೆ ಹೋಗ್ತಾ ಇದ್ದೀವಿ, ಮೇರಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಜಾತ್ರೆ ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಹೇಗಿದೆ ಅಂತ ಮೇರಿ ಜಾತ್ರೆ ನೋಡೋಣ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಹೋಗೋಣ. ಹಾಗೆ ಆನ್ the way ಹೋಗ್ತಾ ಬೈಕಲ್ಲಿ ಬೈಕಿಗೆ ಹಿಂದ್ಗಡೆ ಗಾಲಿಗೆ ಬ್ಲೋ ಇಲ್ಲ ಅಂದ್ಬಿಟ್ಟು ಬ್ಲೋ ಹಾಕ್ಸ್ಕೊಂಡು ಹೊರಟ್ವಿ. ಹಾಗೆ ನನ್ನ ಮಗಳು ಕೂಡ ನೋಡ್ತಾ ಇದ್ಲು, ಹಾಗೆ ವಿಡಿಯೋ ಮಾಡಿಕೊಂಡೆ ಅವಳನ್ನು. ಹಾಗೆ ಹತ್ತತ್ರ ಬಂದ್ವಿ. ಇದು ಬಂದ್ಬಿಟ್ಟು ಗುತ್ತೂರು ಕಾಲೋನಿ ಹತ್ರ ಹರಿಹರದ ಹತ್ತತ್ರ ಬಂದ್ಬಿಟ್ವಿ. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ನಮ್ಮ ತಂಗಿನ ಅವನನ್ನು ಹಿಡಿಬೇಡ ಅಂತ ಇದ್ಲು. ಹಾಗೆ ಅವಳನ್ನ ಕೂಡ ಒಂದು ಕ್ಯಾಪ್ಚರ್ ಮಾಡಿಕೊಂಡು ಮುಂದೆಗಡೆ ಹೊರಟ್ವಿ. ತುಂಬಾ ಕತ್ತಲಾಗ್ಬಿಟ್ಟಿತ್ತು. ನಾವು ಹೋಗೋ ಅಷ್ಟರಲ್ಲೇ ಏಯ್ಟ್ ಓ ಕ್ಲಾಕ್ ಏನೋ ಆಗಿತ್ತು. ಹಾಗೆ ಹೊರಟ್ವಿ. ನೋಡಿ ಮುಂದೆ ವಿಡಿಯೋ ಹೇಗಿರುತ್ತೆ ಅಂತ ನೀವೇ ನೋಡಿ. ಇವಾಗ ಹರಿಹರ ಎಂಟ್ರೆನ್ಸ್ ಒಳಗಡೆ ಹೋದ್ವಿ. ನಾಳೆ ಗಣೇಶ ಹೋಗುತ್ತೆ ಅಂದ್ಬಿಟ್ಟು ಫುಲ್ ಡೆಕ್ರೇಷನ್ ಮಾಡಿದರು. ಅಂದರೆ ಸಂಡೇ ಸಂಡೇ ಗಣೇಶ ಹೋಗುತ್ತೆ ಅಂದ್ಬಿಟ್ಟು ಫುಲ್ ಡೆಕ್ರೇಷನ್ ಮಾಡಿದರು. ಹರಿಹರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಪ್ಲೇಸ್ ನೋಡಿ. ತುಂಬ ದಿನ ಆಗಿತ್ತು ಅಂತಲೇ ಹೇಳ್ಬೋದು ಈ ಥರ ಪ್ಲೇಸ್ ನೋಡಿ. ಇದೇ ಯಾವಾಗಪ್ಪ ನಾವು ಮೇರಿ ಜಾತ್ರೆಗೆ ಹೋಗಿದ್ದು ಅಂದರೆ, ನಾನು ಕಂಪ್ಯೂಟ್ರ್ ಕ್ಲಾಸ್ಗೆ ಹೋಗ್ತಾಯಿದ್ದೆ ಆವಾಗ, ಆವಾಗಲೇ ಲಾಸ್ಟ್ ಹೋಗಿರೋದು. ಹತ್ತತ್ರ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಯ್ತು ಅಂತಲೇ ಅಂದ್ಕೋಬೋದು. ಅಷ್ಟು ವರ್ಷ ಆಯಿತು ನಾನು ಹೋಗ್ಬಿಟ್ಟು. ಇವಾಗ ಹೋಗಿ ಇವತ್ತು ಫಸ್ಟ್ ಟೈಮ್ ಹೋಗಿರೋದು ನಾನು ಮೇರಿ ಜಾತ್ರೆಗೆ. ಒಂದು ಎಂಟು ವರ್ಷದ ಕೆಳಗೆ ಹೋಗಿರೋದು, ಇವಾಗ ಹೋಗ್ತಾಯಿದ್ದೀನಿ. ತುಂಬಾ ಖುಷಿ ಆಯಿತು ನನಗೆ ಹೋಗ್ತಾ ಇರೋದು. ನೋಡಿ ಮುಂದೆ ವಿಡಿಯೋ ಹೇಗಿರುತ್ತೆ ಅಂತ. ಹಾಗೆ ಯಾರೆಲ್ಲ ಮೇರಿ ಜಾತ್ರೆಗೆ ಹೋಗಿದ್ದೀರಾ, ಏನೇನೆಲ್ಲ ತಂದಿದ್ದೀರಾ ಅಂತ ನೋಡಿ ಕಮೆಂಟ್ ಮಾಡಿ ನೋಡಿ. ಇದೇ ಚರ್ಚ್ ಎಂಟ್ರೆನ್ಸ್, ಇದು ಮೇರಿ ಜಾತ್ರೆಯಲ್ಲಿ ಚರ್ಚ್ ಎಂಟ್ರೆನ್ಸು. ಹಾಗೆ ಇವಾಗ ಜಾತ್ರೆ ಒಳಗೆ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಜಾತ್ರೆಯಲ್ಲೆಲ್ಲ. ಅಂದರೆ ಏನಪ್ಪ ಅಂದರೆ ಇದು ಕೈಯಲ್ಲಿ ಅಮೌಂಟ್ ಜಾಸ್ತಿ ಇಟ್ಕೊಂಡು ಹೋಗಬೇಕು, ಹಾಗಾದರೆ ಫುಲ್ ಫಿಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಜಾತ್ರೆ ತುಂಬ ಚೆನ್ನಾಗಿತ್ತು. ಹಾಗೆ ನೋಡ್ಕೊತ ನೋಡ್ಕೊತ ಹೋಗ್ತಾನೆ ಇದ್ವಿ. ಒಂದ್ಕಿನ್ನ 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 ಚೆನ್ನಾಗಿದ್ದು. ಇಲ್ಲಿ ಬೇಡ ಅಲ್ಲಿ ತಗೊಳ್ಳೋಣ, ಅಲ್ಲಿ ತಗೊಳ್ಳೋಣ, ಇಲ್ಲಿ ತಗೊಳ್ಳೋಣ ಅನ್ಕೊತ ಹೋಗ್ತಾ ಇದ್ವಿ. ಹಾಗೆ ಮುಂದ್ಗಡೆ ಹೋದ್ವಿ. ಬ್ಯಾಂಗಲ್ ಅಂಗಡಿ ಕೂಡ ಬಂತು. ನೋಡ್ತಾ ಇದ್ವಿ, ನೋಡೋಣ ಯಾವುದಾದ್ರೂ ತೊಗೊಳ್ಳೋಣೇನೋ ಅಂತ. ಅಲ್ಲಿ ಬೇಡ ಅಂದ್ಬಿಟ್ಟು ಮುಂದೆಗಡೆ ಬಂದು ಇಲ್ಲಿ ಹುಡ್ರದು ಮಕ್ಕಳು ಕಿಡ್ಸ್ದಿತ್ತು. ಆಮೇಲೆ ಇಲ್ಲಿ ಬ್ಯಾಂಗಲ್ಸ್ಗೆ ಬಂದೆ, ನೋಡಿದೆ ಒಂದು ಚೂಸ್ ಮಾಡಿಕೊಂಡೆ, ಬಟ್ ತೊಗೊಳ್ಳಿಲ್ಲ, ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಆಮೇಲೆ ಮುಂದೆಗಡೆ ಬಂದ್ವಿ, ಫೋನಿಗೆ ಪೌಚ್ ಇದ್ವು. ಪೌಚ್ ಏನು ಅವಶ್ಯಕತೆ ಇಲ್ಲ, ಪೌಚ್ ಇದೆ ಅಂದ್ಬಿಟ್ಟು ಮುಂದೆಗಡೆ ಬಂದೆ. ಅಲ್ಲಿ ಬ್ಯಾಂಗಲ್ಸು ಇಯರಿಂಗ್ಸು ತುಂಬಾ ಇದ್ದವು. ನಮ್ಮ ಮನೆಯವರು ನಿಮ್ದು ಮುಗಿಯೋದಿಲ್ಲ ಇವತ್ತಿಗೆ ಅಂತಲೇ ಬೈತಾನೇ ಇದ್ದರು. ಹಾಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಹಂಗೆ ಮುಂದ್ಗಡೆ ಹೊರಟ್ವಿ. ತುಂಬಾ ರಶ್ ಇತ್ತು. ಸಂಡೇ ಗಣೇಶ ಹೋಗುತ್ತೆ ತೆಗೆಯುತ್ತಾರೇನೋ ಅಂದ್ಕೊಂಡು ಫ್ರೈಡೇ ಅಲ್ಲ ಸ್ಯಾಟರ್ಡೇ ನೈಟೇ ಫುಲ್ ರಶ್ ಇತ್ತು. ಹಾಗೆ ನಾವು ಕೂಡ ಸಂಡೇ ಹೋಗೋರು ಸ್ಯಾಟರ್ಡೇ ನೈಟೇ ಹೋದ್ವಿ. ಹಾಗೆ ಇಲ್ಲಿ ಬಂದು ವಾಚ್ ಇದ್ದು ನೋಡಿದ್ವಿ, ವಾಚು ಬೇಡ ಅಂದ್ಬಿಟ್ಟು ಬಿಟ್ವಿ. ಆಮೇಲೆ ಇಲ್ಲಿ ಡ್ರೆಸ್ ಮಾತ್ರ ಒಂದ್ಕಿನ್ನ ಒಂದು ಸಖತ್ತಾಗಿದ್ವು ಅಂತಲೇ ಹೇಳ್ಬೋದು. ಆದರೆ ಏನು ಮಾಡೋದು, ರೇಟು ತುಂಬಾ ಹೇಳಿದರು. ಹಾಗಾಗಿ ಡ್ರೆಸ್ಸು ಕೂಡ ಬೇಡ ಅಂತ ಬಂದ್ವಿ. ಆಮೇಲೆ ಇಲ್ಲಿ ನನ್ನ ಮಕ್ಕಳಿಗೆ ಏನಾದರೂ ತೊಗೊಳ್ಳೋಣ ಅಂತ ನೋಡಿದ್ವಿ, ಅಲ್ಲಿ ಕೂಡ ಏನೂ ತೊಗೊಳ್ಳಿಲ್ಲ. ಮುಂದೆ ಬಂದ್ವಿ. ಇಲ್ಲಿ ನೋಡಿ ಹೆಣ್ಮಕ್ಳಿಗೆ ಬೇಕಾಗಿರೋ ವೆನೈಟಿ ಬಾಕ್ಸ್ ಕೂಡ ಇದ್ದು, ಅದರಲ್ಲಿ ಏನೂ ತೊಗೊಳ್ಳಿಲ್ಲ. ಹಾಗೆ ಮುಂದೆಗಡೆ ಹೊರಟ್ವಿ. ನಮ್ಮ ಅಣ್ಣ ಬಂದಿದ್ದರು, ನಮ್ಮ ಅಣ್ಣನೂ ಸಿಕ್ಕಿದ್ರು ಅಲ್ಲೇ ಜಾತ್ರೆಯಲ್ಲಿ. ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಇಲ್ಲಿ ಇಯರಿಂಗ್ಸ್ ಇದ್ದು ತೊಗೊಳ್ಳೋಣ ಅಂದ್ವಿ, ಆದರೆ ಯಾಕೋ ಬೇಡ ಅನ್ನಿಸ್ತು. ಆಮೇಲೆ ಇಲ್ಲಿ ಸರ ಇದ್ದು, ನನ್ನ ಮಗಳಿಗೆ ಸರ ತೊಗೊಳ್ಳೋಣ ಅಂದೆ. ಸರ ಅಂತೂ ತುಂಬಾ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಿ ಮನೇಲಿ, ಅದಕ್ಕೆ ಸರ ಬೇಡ ಅಂದ್ಬಿಟ್ಟು ಬಿಟ್ವಿ. ಆಮೇಲೆ ಮುಂದೆಗಡೆ ಬಂದ್ವಿ. ಇಲ್ಲಿ ಇಲ್ಲಿ ಬಾಲ್ ಇದ್ದು, ಇಲ್ಲಿ ನಮ್ಮಣ್ಣ ಬಾಲ್ ತೊಗೊಳ್ಳೋಣ ತೊಗೊಳ್ಳೋಣ ಅಂತೂ ಬೇಡ ಅಣ್ಣ ಬೇಡ ಬಾ ಅಂದ್ಬಿಟ್ಟು ಅಣ್ಣನ ಕರ್ಕೊಂಡು ಮುಂದಗಡೆ ಹೋದ್ವಿ. ನೋಡಿ ಇಲ್ಲಿ ಕೀ ಬೆಂಚ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ನೇಲ್ ಪಾಲಿಶ್ ಕೂಡ ಕಮ್ಮಿ ರೇಟ್ಗೆ ಇದ್ದವು, ತೊಗೊಳ್ಳಿಲ್ಲ. ಇಲ್ಲಿ ಕೂಡ ರೇಟ್ ಕಡಿಮೆನೇ ಇತ್ತು. ಹಾಗೆ ನೋಡ್ತಾ ನೋಡ್ತಾ ಹಾಗೆ ಸುಮ್ಮನೆ ಮುಂದ್ಗಡೆ ಹೋದ್ವಿ, ಏನು ತೊಗೊಳ್ಳಿಲ್ಲ. ಮುಂದೆ ತೊಗೊಳ್ತೀವಿ ನೋಡಿ. ಇದು ಬಂದ್ಬಿಟ್ಟು ವೆಡ್ಡಿಂಗ್ ಫಂಕ್ಷನ್ ಏನಾದರೂ ಇದ್ದರೆ ತುಂಬ ಚೆನ್ನಾಗಿದ್ವು. ಆದರೆ ಏನು ಮಾಡೋಕ್ಕೂ ನಮ್ಮದು ಇವಾಗ ಯಾರ್ದು ವೆಡ್ಡಿಂಗ್ ಫಂಕ್ಷನ್ ಇಲ್ಲ, ಹಾಗಾಗಿ ಸುಮ್ಮನೆ ಬಂದ್ವಿ. ನೋಡಿ ಮುಂದೆಗಡೆ ಏನಾಗುತ್ತೆ ಅಂತ. ಹಾಗೆ ಇಲ್ಲಿ ಕಿಡ್ಸ್ಗೆ ತುಂಬ ಚೆನ್ನಾಗಿದ್ದು ಆಟ ಆಡೋಕ್ಕೆ ಸಾಮಾನು ಅಂದ್ಬಿಟ್ಟು ನೋಡ್ತಾ ಇದ್ವಿ. ಅಲ್ಲಿ ಗಾಡಿ ಕೇಳಿದ್ವಿ, ತುಂಬ ರೇಟ್ ಹೇಳಿದರು. ಒನ್ ಫಿಫ್ಟಿ ಏನೋ ಹೇಳಿದರು ಈ ಸಣ್ಣ ಕಾರ್ಗೆ. ಬೇಡ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟು ಬಿಟ್ಬಿಟ್ಟು ಬೇರೆ ಕಡೆ ಹೊರಟ್ವಿ. ಇಲ್ಲಿ ಬಂದ್ಬಿಟ್ಟು ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲವೂ ಇದ್ದವು. ಚೌಟು, ಸ್ಪೂನು, ಆಮೇಲೆ ಪ್ಲೇಟ್ಸ್ ಎಲ್ಲ ಇದ್ದವು. ಉಬ್ಬಿದ್ರೆ ಒಡೆದೋಗ್ತವೆ ಅಂದ್ಬಿಟ್ಟು ನಮ್ಗೆ ಬೇಡ ಅಂದ್ಬಿಟ್ಟು ಹಂಗೆ ಹೊರಟ್ವಿ.
ಹಾಗೆ ಇಲ್ಲಿ ಕೂಡ ಅವೇನೇ ಇದ್ವು. ಇಲ್ಲಿ ಕಪ್ಪು ಬೌಲ್ಸು ಎಲ್ಲವೂ ಎಲ್ಲ ಮೆಟೀರಿಯಲ್ಸ್ ಕೂಡ ಇದ್ವು. ಮೇರಿ ಜಾತ್ರೆಯಲ್ಲಿ ಆಲ್ಮೋಸ್ಟ್ ಆಲ್ ತುಂಬ ಚೆನ್ನಾಗಿ ಸಿಗ್ತವೆ ಅಂತಲೇ ಹೇಳ್ಬೋದು. ಕಡಿಮೆ ರೇಟಿಗೆ ಸಿಗ್ತವೆ, ಆದರೆ ಜಲ್ದಿ ಹೋಗ್ಬಿಡುತ್ತೆ ಅನ್ನೋದೊಂದೇ ಬೇಜಾರು. ಆಮೇಲೆ ಇಲ್ಲಿ ಸ್ಲಿಪ್ಪರ್ಸ್ ಕೂಡ ಬಂದವು. ನಮ್ಮ ತಂಗಿ ಸ್ಲಿಪ್ಪರ್ಸ್ ತೊಗೋಬೇಕಾಗಿತ್ತು, ಆದರೆ ಇಲ್ಲಿ ಯಾವುವು ಅಷ್ಟೊಂದು ಚೆನ್ನಾಗಿ ಸಿಗಲಿಲ್ಲ. ಚೆನ್ನಾಗಿದ್ವು, ಬಟ್ ಎಲ್ಲ ರೇಟ್ ಹೇಳಿದ್ರು ಅಂದ್ಬಿಟ್ಟು ಮುಂದೆ ಹೊರಟ್ವಿ. ಇಲ್ಲೆಲ್ಲ ಸಣ್ಣ ಮಕ್ಕಳಿಗೆ ತೋಪ್ಕಿಗಳು ಸಿಗ್ತಾಯಿದ್ವು. ಹಾಗೆ ನೋಡಿದ್ವಿ, ತೋಪ್ಕಿ ಕೂಡ ತೊಗೊಳ್ಳಿಲ್ಲ. ಸುಮ್ಮನೆ ಸುತ್ತಾ ಇದ್ವಿ, ಏನೂ ತೊಗೊಳ್ತಾನೆ ಇಲ್ಲ, ನಮಗಿಷ್ಟ ಆಗಿರೋ ಸಿಗ್ತಾನೆ ಇಲ್ಲ. ಹಾಗೆ ಮುಂದೆಗಡೆ ಹೊರಟ್ವಿ. ಇಲ್ಲಿ ಮನೆಗೆ ಬೇಕಾಗಿರೋ ಡೆಕೋರೇಷನ್ ಐಟಮ್ಸ್ ಎಲ್ಲ ಇದ್ವು, ಹೂವಿನ ಮಾಲೆ ಅವು, ಅವನ್ನ ತೊಗೊಳ್ಳಿಲ್ಲ. ಇಲ್ಲಿ ಬಂದುಬಿಟ್ಟು ನನ್ನ ಮಗಳಿಗೆ ಡ್ರೆಸ್ ತೊಗೊಳೋಣ ಅಂತ ನೋಡಿದ್ವಿ, ಬಟ್ ಯಾಕೋ ಅಷ್ಟೊಂದು ಇದು ಆಗಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಬೇಡ ಅಂದ್ಬಿಟ್ಟು ಮುಂದ್ಗಡೆ ಹೊರಟ್ವಿ. ನೋಡಿ ಒಂದ್ಸಲ ನೀವು ಹೇಗಿದ್ದಾವೆ ಬಟ್ಟೆ ಅಂತ. ಆಮೇಲೆ ಇಲ್ಲೆಲ್ಲ ಹೂವಿನ ಮಾಲೆನೇ ಇದ್ವು. ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಅಮೌಂಟ್ ಬೇರೆ ಶಾರ್ಟೇಜ್ ಇತ್ತು, ಹಾಗಾಗಿ ತೊಗೊಳ್ಳಿಲ್ಲ. ನಮಗೇನು ಬೇಕೋ ಅದನ್ನು ಅಷ್ಟೇ ತೊಗೊಂಡು ಮುಂದ್ಗಡೆ ಹೊರಟ್ವಿ. ಎಲ್ಲ ಹೇರ್ ಬ್ಯಾಂಡ್ಸು ಎಲ್ಲ ಎಲ್ಲ ಮನೆಗೆ ಬೇಕಾಗಿರೋ ಐಟಮ್ಸು, ಹೆಣ್ಮಕ್ಳಿಗೆ ಏನೇನು ಬೇಕೋ ಅದೆಲ್ಲವೂ ಹಾಕಿದ್ರು. ಆದರೂ ನಮಗಿಷ್ಟ ಆಗಿರೋ ಯಾವೂ ಸಿಗಲಿಲ್ಲ. ಕಡೆಗೂ ಒಂದೆರಡು ಸತ್ರ ಸಿಕ್ಕು, ತೊಗೊಂಡ್ಬಿಟ್ಟು ಬಂದ್ವಿ. ಇಲ್ಲಿ ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೆ ಡ್ಯಾನ್ಸ್ ಪ್ಯಾನ್ಸ್ ಸೇರಿದರೆ ಚೌರಿ ತೊಗೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೆಯವರು ರೇಗ್ಬಿಟ್ರು, ಬೇಡ ಸುಮ್ಮನೆ ದುಡ್ಡು ಹಾಳು ಮಾಡ್ಕೊತೀಯ ಅಂತಂದ್ಬಿಟ್ಟು. ಹಾಗೆ ಬೇಡಿದ್ರು ಬೇಡ ನಡಿ ಅಂದ್ಬಿಟ್ಟು ಮುಂದ್ಗಡೆ ಹೊರಟ್ವಿ. ಇಲ್ಲಿ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ನನ್ನ ಮಗನಿಗೆ ಕಾರ್ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ವಿ. ತೊಗೊಂಡ್ವಿ ಫೈನಲಿ ಒಂದು ಕಾರ್ನ ಚೂಸ್ ಮಾಡಿಕೊಂಡು ತೊಗೊಂಡ್ವಿ ಅಂತಲೇ ಹೇಳ್ಬೋದು. ಕೀ ಬೆಂಚು ಅದೆಲ್ಲ ಇತ್ತು, ಅದ್ಯಾಕೋ ಇಷ್ಟ ಆಗಲಿಲ್ಲ, ಕಾರ್ ಒಂದು ತೊಗೊಂಡ್ವಿ. ಇಲ್ಲೆಲ್ಲ ಮನೆಗೆ ಬೇಕಾಗಿರೋ ಐಟಮ್ಸ್ ಇದ್ವು, ಅವನು ಕೂಡ ತೊಗೊಳ್ಳೋಣ ಅಂದ್ಕೊಂಡು ದುಡ್ಡು ಶಾರ್ಟೇಜ್ ಐತೆ ಅಂತ ನಮ್ಮ ಮನೆಯವ್ರು ಅಂದ ಕಾರಣ ಸುಮ್ಮನೆ ಬಂದುಬಿಟ್ವಿ. ನೋಡಿ ಮುಂದೆ ಹೇಗಿದೆ ಅಂತ. ಇಲ್ಲಿ ಬಂದ್ಬಿಟ್ಟು ಪೂಂಪು ಅನ್ನೋವಿದ್ದು ಕಿವಿಗೆ ಹಾಕೊಂಡ್ಬಿಟ್ಟು, ನನ್ನ ಮಗಳಿಗೆ ತುಂಬಾ ಇಷ್ಟ ಅದು. ಆದರೆ one fifty rupees fix rate ಅಂದರು, ಹಾಗಾಗಿ ಮುಂದೆ ಬಂದ್ವಿ. ಇಲ್ಲಿ ಹೂವಿನ ಮಾಲೆ, ಡೆಕೋರೇಷನ್ ಐಟಮ್ಸು ಎಲ್ಲವೂ ಇದ್ವು, ಚೆನ್ನಾಗಿದ್ವು. ಬಟ್ ತೊಗೊಳ್ಳೋಣ ಅಂದರೆ ಅದೇ ಹೇಳಿದ್ನಲ್ಲ, ಅಮೌಂಟ್ ಶಾರ್ಟೇಜ್. ಹಾಗೆ ಮುಂದ್ಗಡೆ ಬಂದ್ವಿ. ಮುಂದ್ಗಡೆ ಬಂದು ಇದೇನಪ್ಪ ಹಿಂಗೈತಲ್ಲ ಅಂದ್ಬಿಟ್ಟು ಹಾಗೆ ಹೊರಟ್ವಿ. ನನ್ನ ಮಗಳಿಗೂ ಬ್ಯಾಂಗಲ್ಸ್ ತೊಗೊಂಡ್ವಿ ಅಲ್ಲಿ, ಅದನ್ನು ತೋರಿಸೋಣ ಅಂದ್ಬಿಟ್ಟೆ, ಆದರೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ನಮ್ಮ ಅಣ್ಣ ಬ್ಯಾಂಗಲ್ಸ್ ತೋರ್ಸಿ ತೊಗೊಂಡ. ಹಾಗೆ ಎಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೋಗಿ ಊರ ಕಡೆ ಹೋಗೋಣ ಅಂದ್ಬಿಟ್ಟು ಆವಾಗಲೇ ಹೋಗ್ಬೇಕಾಗಿತ್ತು, ಹೊರಟ್ವಿ.
ಟೈಮ್ ಕೂಡ ಆಲ್ರೆಡಿ ನೈನ್ ತ ನೈನ್ ತರ್ಟಿ ಏನೋ ಆಗಿತ್ತು. ಇನ್ನು ಊಟ ಮಾಡಲಿರಲಿಲ್ಲ, ಊಟ ಏನಾದರೂ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಟಿದ್ವಿ ನೋಡಿ. ತುಂಬಾ ರಶ್ ಇತ್ತು, ಅದರಲ್ಲೇ ಹೆಂಗೆಂಗೋ ಮಾಡಿ ಮುಂದೆಗಡೆ ಬಂದ್ವಿ. ನನಗಂತೂ ಈ ಡೆಕೋರೇಷನ್ ಮಾಡಿರೋದೇ ತುಂಬಾ ಇಷ್ಟ ಆಯಿತು. ಡೆಕೋರೇಷನ್ ಸಖತ್ತಾಗಿ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಮುಂದೆಗಡೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಗಣೇಶನ ವಿಸರ್ಜನೆಗೆ ಹೋಗಿದ್ರ ಅಂತಲೂ ಕಮೆಂಟ್ ಮಾಡಿ. ನಾನು ನಮ್ಮ ತಂಗಿ ಅಲ್ಲಿ ಹೋದ್ವಿ, ಏನಾದರೂ ತಿನ್ನೋಣ ಅಂತ. ನಮ್ಮ ಮನೆಯವರಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋಕ್ಕಂತ ಹೋಗಿದ್ರು. ನನ್ನ ಮಗಳು ನನ್ನ ಮಗಳು ನನಗೆ ಇಡ್ಲಿ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಆದರೆ ನಮಗೆ ಎಗ್ ರೈಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾವು ಎಗ್ ರೈಸ್ ತಿನ್ನೋಣ ಅಂದರೆ ಅವಳು ಇಲ್ಲ, ನನಗೆ ಇಡ್ಲಿ ಬೇಕು ಇಡ್ಲಿ ಬೇಕು ಅಂತಲೇ ಹೇಳ್ತಾಯಿದ್ಲು. ಹಾಗೆ ಅವಳನ್ನ ಹೆಂಗೆಂಗೋ ಸಮಾಧಾನ ಮಾಡಿಕೊಂಡು ಎಗ್ ರೈಸ್ ಅಂಗಡಿ ಕರ್ಕೊಬಂದ್ಬಿಟ್ವಿ. ಆದರೆ ಅವಳು ಫುಲ್ ಬೇಜಾರು, ನನಗೆ ಬೇಡ ನೀವೇ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಲು. ಹಾಗೆ ಅವಳನ್ನ ಏನೇನೋ ಒಂಥರ ಖುಷಿ ಮಾಡಿ ಎಗ್ ರೈಸ್ನ ತಿನ್ನೋಕ್ಕಂತ ಹೋದ್ವಿ. ಇಲ್ಲಿ ನಮ್ಮ ಮನೆಯವರು ಆರ್ಡ್ರ್ ಕೊಡ್ತಾಯಿದ್ರು. ನನ್ನ ಮಗಳು ತೊಗೊಂಬಿಟ್ಟು ಅವ್ರು ಹಾಕ್ಕೊಂಡಿದ್ದಾರೆ ಕಿವಿಲಿ ಪೂ ಪೂ ಅನ್ಸ್ಕೊತ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ, ವಿಡಿಯೋ ಆನ್ ಮಾಡಿದ್ದೀನಿ ಅಂತ ನೋಡಿ ಗುರಾಯಿಸ್ತಾಯಿದ್ರು. ಹಾಗೆ ಗುರಾಯಿಸ್ಲಿ ಫೈನಲಿ ನಮ್ಮದು ಎಗ್ ರೈಸ್ ಆರ್ಡ್ರ್ ಮಾಡಿದ್ದು ಬಂತು. ಇವಾಗ ಎಗ್ ರೈಸ್ ತಿಂದ್ಬಿಟ್ಟು ಮನೆ ಕಡೆ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ನಾನು ನಮ್ಮ ತಂಗಿ ಮಾತಾಡ್ಕೊತ ಹೋಗ್ತಾಯಿದ್ವಿ. ನಮ್ಮ ಮನೆಯವರಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದ್ರು ಅಂದ್ಬಿಟ್ಟು ಗಾಡಿ ತರೋಕ್ಕೋಸ್ಕರ ಹೋಗಿದ್ರು. ಹಾಗೆ ಅವಳು ನನ್ನ ಮಗಳು ಕೂಡ ಇಡ್ಲಿ ಬೇಕು ಇಡ್ಲಿ ಬೇಕು ಅಂತ ಅಳ್ತಾ ಇದ್ಲು ಅಂದ್ಬಿಟ್ಟು ಒಂದು ಪಾರ್ಸೆಲ್ ಇಡ್ಲಿ ಕಟ್ಸ್ಕೊಂಬರೋಣ ಅಂದ್ಬಿಟ್ಟು ಇಡ್ಲಿ ತರಕ್ಕಂತ ಹೋಗಿದ್ರು ಅವರು. ನಾನು ನಮ್ಮ ತಂಗಿ ಮುಂದೆಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ನೋಡಿ. ಇವಾಗ ನಮ್ಮ ತಂಗಿ ಒಂದು ಟೋಪಿ ಹಾಕೊಂಬಿಟ್ಟವಳೆ, ಥಂಡಿಗೆ ಟೋಪಿ ಹಾಕೊಂಬಿಟ್ಟಿದ್ಲು, ಟೋಪಿಗೆ ತಗೊಂಡು ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು. ಹಾಗೆ ಅಲ್ಲಿ ನಾನು ನಿಂತ್ಕೊಂಡಿರೋದನ್ನ ನಮ್ಮ ತಂಗಿ ವಿಡಿಯೋ ಮಾಡಿದ್ದಾಳೆ. ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡಿದ್ದೆ. ನನ್ನ ಔಟ್ಫಿಟ್ ಹೀಗಿತ್ತು. ಅಲ್ಲಿ ಒಂದು ಅಮ್ಮ ಹೂ ಮಾರ್ತಾಯಿದ್ರು, ಇಪ್ಪತ್ತು ರೂಪಾಯಿಗೆ ಮಾರು ಅಂತ ಹೇಳಿದರು. ತೊಗೊಳ್ಳೋಣ ಅಂದೆ, ಮತ್ತೆ ಬೆಳಗ್ಗೆ ಮಾರ್ನಿಂಗ್ ಆದರೆ ಸಣ್ಣ.
ಗುಡ್ ಮಾರ್ನಿಂಗ್ ಗೈಸ್. ನಿನ್ನೆ ನೈಟು ಬಂದುಬಿಟ್ಟು ಲೇಟ್ ಆಯಿತು ಅಂದ್ಬಿಟ್ಟು ಮಾರ್ನಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಜಾತ್ರೆಗೆ ಹೋಗಿದ್ವಲ್ಲ, ಅದಕ್ಕೋಸ್ಕರ ನಿನ್ನೆ ನೈಟು ಬಂದಿದ್ದು ಲೇಟ್ ಆಯಿತು. ಟೆನ್ನು ತರ್ಟಿ ಏನೋ ಆಗಿತ್ತು ಟೈಮು. ಇವಾಗೇನು ಬ್ಲಾಗ್ ಮಾಡೋದು ಅಂದ್ಬಿಟ್ಟು ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದಕ್ಕೆ ಮಾರ್ನಿಂಗ್ ಎದ್ಬಿಟ್ಟು ಬ್ಲಾಗ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿನ್ನೆ ಜಾತ್ರೆ ವಿಡಿಯೋಕ್ಕೆ ಟಚ್ ಮಾಡ್ತೀನಿ ವಿಡಿಯೋನ. ನಿನ್ನೆ ಜಾತ್ರೆಯಲ್ಲಿ ಏನೇನೆಲ್ಲ ತಂದ್ವಿ ಅಂತ ತೋರಿಸ್ತೀನಿ ಬನ್ನಿ.
ಫಸ್ಟ್ ಐಟಮ್ ಬಂದುಬಿಟ್ಟು ಟೋಪಿ ತೊಗೊಂಬಂದ್ವಿ. ಇದು ನಮ್ಮ ತಂಗಿ ತೊಗೊಂಬಂದ್ವಿ. ಇದ್ರದ್ದು ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸ್ ಅಷ್ಟೇ, ಕಡಿಮೆನೇ ಸಿಕ್ತು ಅಂತಲೇ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗಳಿಗೋಸ್ಕರ ಇದು ಈ ಥರ ಕಿವಿಗೆ ಹಾಕ್ಕೊಂಡು ಕುಕ್ಕು ಅನ್ನೋದೊಂದು ತೊಗೊಂಡ್ವಿ. ಇದ್ರ ರೇಟ್ ಬಂದುಬಿಟ್ಟು ಒನ್ ಫಿಫ್ಟಿ ರುಪೀಸ್ ಆಯಿತು. ಕೊಡ್ಬೋದು ಅಂತ ಅನ್ನಿಸ್ತು, ಕೊಟ್ಟು ತೊಗೊಂಡ್ಬಿಟ್ವಿ. ಹಾಗೆ ನನ್ನ ಮಗನಿಗೋಸ್ಕರ ಇದೊಂದು ಗಾಡಿ ತೊಗೊಂಡ್ವಿ. ಇದು ಒಂದು ಗಾಡಿ ಮತ್ತು ಇನ್ನೂ ಒಂದು ಗಾಡಿನೂ ಇದೆ. ಟೂ ಗಾಡಿ ತೊಗೊಂಡ್ವಿ. ಅವನಿಗೆ ಆಟ ಆಡೋಕ್ಕೆ ಬೇಕೇ ಬೇಕು ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಇನ್ನೊಂದು ಆಟ ಆಡೋಕೆ ಅಂದ್ಬಿಟ್ಟು ತಗೊಂಡು ಹೋಗಿದ್ದಾನೆ. ಅದನ್ನು ಕೂಡ ನೋಡೋಣ, ಅವ್ನು ಅಷ್ಟರಲ್ಲೇ ನಾನು ವಿಡಿಯೋ ಮಾಡೋ ಅಷ್ಟರಲ್ಲೇ ಬಂದರೆ ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಇದು ಗಾಡಿ. ನಿಮಿಷ ಫ್ರೆಂಡ್ಸ್, ಬಿದ್ದುಬಿಡ್ತು ನೋಡಿ, ಹೀಗಿದೆ. ಹಾಗೆ ಮತ್ತೆ ಬಂದ್ಬಿಟ್ಟು ಇದು ನನ್ನ ಮಗಳಿಗೆ ಬ್ಯಾಂಗಲ್ಸ್ ತೊಗೊಂಡ್ವಿ. ಅಂದರೆ ಇದನ್ನು ನಮ್ಮ ಅಣ್ಣ ಕೊಡಿಸಿರೋದು ನನ್ನ ಮಗಳಿಗೋಸ್ಕರ. ತುಂಬ ಚೆನ್ನಾಗಿದ್ದವು ನೋಡಿ ಈ ಥರದ್ದು. ಆದರೆ ನಮ್ಮ ಅಣ್ಣಂಗೆ ಏನೂ ಕೊಡ್ಸೋಕ್ಕಾಗಲಿಲ್ಲ. ಆಮೇಲೆ thank you so much ಅಣ್ಣ, ನನ್ನ ಮಗಳಿಗೋಸ್ಕರ ಬ್ಯಾಂಗಲ್ ಕೊಡಿಸಿದ್ದಕ್ಕೆ. ಆಮೇಲೆ ನೆಕ್ಸ್ಟು ನಮ್ಮ ಅಕ್ಕನ ಮಗಳಿಗೋಸ್ಕರ ಡ್ರೆಸ್ ತೊಗೊಂಡೆ ನಾನು. ಕಾಟನ್ನಲ್ಲೇ ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತಿದ್ದು ನನಗೆ. ತುಂಬ ಚೆನ್ನಾಗಿದ್ವು ಅಂದ್ಬಿಟ್ಟು ತೊಗೊಂಡ್ವಿ. ನೋಡಿ ಈ ಥರ ಇದೆ, ಫ್ಯಾಷನ್ ಬಟ್ಟೆ ಇದು. ಒಳಗಡೆ ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಹಂಡ್ರೆಡ್ ರುಪೀಸ್ಗೆ ಸಿಕ್ತು ಇದು ನನಗೆ. ಆಮೇಲೆ ಇನ್ನೂ ಒಂದು ತೊಗೊಂಡಿದ್ದೀನಿ, ಇನ್ನೊಂದು ಕೂಡ ತೋರಿಸ್ತೀನಿ. ಹಾಂ ನೋಡಿ, ಇದು ತುಂಬಾ ಇಷ್ಟ ಆಯಿತು ನನಗೆ. ಇದು ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿರೋದು. ವರ್ತ್ ವರ್ಕು ಕೂಡ ಅದು ನೋಡಿ, ವರ್ಕು ಚೆನ್ನಾಗಿದೆ. ವರ್ಕಿಗೆ ಕೊಡಬೇಕು ಅನ್ನಿಸ್ತು ನನಗಿದು ಹಂಡ್ರೆಡ್ ರುಪೀಸು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಅವಳು ಸ್ವಲ್ಪ ಹೈಟ್ ಬರ್ತಾಳೆ ಅಂದ್ಬಿಟ್ಟು ದೊಡ್ಡ ಸೈಜೇ ತೊಗೊಂಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾರ್ಯಾರೆಲ್ಲ ಮೇರಿ ಜಾತ್ರೆಗೆ ಹೋಗಿದ್ದೀರಾ? ನಾನು ನಿನ್ನೆ ಲಾಸ್ಟ್ ಅಂದ ಕಾರಣ ನಾನು ನಿನ್ನೆ ನೈಟೇ ಹೋಗಿದ್ದೆ. ಇಲ್ಲಾಂದರೆ ಇವತ್ತು ಸಂಡೇ ಇರೋದ್ರ ಕಾರಣ ಇವತ್ತು ಹೋಗ್ತಿದ್ದೆ. ಹಾಗೆ ಯಾರ್ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಮಾಡಿ, ಏನೇನೆಲ್ಲ ತೊಗೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಒಂದು ಲೈಕ್ ಕೊಡಿ. ಹಾಗೆ ಅಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಷ್ಟೇ. ಮತ್ತೆ ನೋಡ್ತಾ ಇರಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye bye friend, thank you for watching. ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you friend, bye bye.